ನಾವು ಸಿದ್ದರಾಮಯ್ಯನವ್ರ ಪಕ್ಷ ಬಿಟ್ರೆ ಬೇರೆ ಯಾರು ನಿಂತಾರೆ ಅಂತ ನಾವು ತಲೆಗೆ ಹಾಕೊಂಡಿಲ್ಲ. ಬಸ್ ಚಾರ್ಜ್ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಅಪ್ ಅಂಡ್ ಡೌನ್ ಮಾಡ್ಕೊಂಡು ಬರ್ತಾರೆ. ಹೋದವ್ರಿಗೆಲ್ಲ ತುಂಬ ಹೆಲ್ಪ್ ಆಯ್ತಾ ಇದೆ. ಈ ಯೋಜನೆ ಹೇಳ್ಕೊಟ್ಟಿದ್ದಕ್ಕೆ ನಾವು ತುಂಬ ಧನ್ಯವಾದ ಹೇಳ್ತೀವಿ. ನೆಕ್ಸ್ಟು ಸಿದ್ದರಾಮಯ್ಯನವರೇ ಬರಬೇಕು. ಮೈಸೂರಲ್ಲಿ ಹಾಸ್ಟ್ಲೇ ಸಿಗಲಿಲ್ಲ, ಮಾಮೂಲಿ ಅಪ್ ಅಂಡ್ ಡೌನ್ ಮಾಡ್ತಾರೆ. ಫ್ರೀ ಇರೋದ್ರಿಂದ ಮಕ್ಕಳು ಅಪ್ ಅಂಡ್ ಡೌನ್ ಮಾಡ್ತಾ ಇದ್ದಾರೆ. ತುಂಬ ಹೆಲ್ಪ್ ಆಯಿತು ಅದಕ್ಕೆ. ಈಗ ಎಲ್ಲಾದ್ರೂ ನಾವು ಹೋಗ್ಬೇಕು ಅಂತಂದ್ರೆ ಏನು ಪ್ರಾಬ್ಲಮ್ ಇಲ್ಲ. ಹೆಂಗಸರಿಗೆ ಬಸ್ ಚಾರ್ಜ್ ಇಲ್ಲ ಅನ್ನೋ ಪ್ರಾಬ್ಲಮ್ ಇಲ್ಲ, ಹೋಗಿದ್ದು ಬರ್ತೀವಿ. ತುಂಬ ಹೆಲ್ಪ್ ಆಯಿತು. ಆಮೇಲೆ 2000 ರೂಪಾಯಿದು ಮಾಮೂಲಿ ಮನೆಗೆ ಯೂಸ್ ಮಾಡ್ಕೋತೀವಿ. ಗ್ಯಾಸ್ ಗೀಸ್ ಏನೋ ಸಿಲಿಂಡ್ರ್ ಏನೋ ತಗೋಬೋದು, ಎಲ್ಲಕ್ಕೆ ಯೂಸ್ ಮಾಡ್ಕೋತೀವಿ. ತುಂಬ ಹೆಲ್ಪ್ ಆಯಿತು. ಸಿದ್ದರಾಮಯ್ಯನವರೇ ಬರಬೇಕು.
ಏನೇನೆಲ್ಲ ಉಪಯೋಗಿಸ್ತೀರಿ? ಇದು ಬಡ ಜನರಿಗೆ ಹೆಲ್ಪ್ ಆಯ್ತದ. ಅದ್ರಲ್ಲೂ ನಿಮ್ಗೆ ಸಣ್ಣ ಪುಟ್ಟ ವಸ್ತು ತಗೊಳ್ಳೋದಕ್ಕೆ ಗಂಡನ ಹತ್ರ ಹೋಗಿ ಕೇಳೋದು ಈ ತರದೆಲ್ಲ ಆಗ್ತಿತ್ತು. ಇವಾಗ ಹೆಂಗಿದೆ ಪರಿಸ್ಥಿತಿ?
ಇವಾಗ ಸ್ವಲ್ಪ ಹಿಂಸೆ. ಕೇಳಬೇಕು ಅಂತಂದ್ರೆ ಅವ್ರು ಒಬ್ಬರಿಗೆ ಇದು ಮನೆಯವರೆಲ್ಲ ಮಾಡಬೇಕು. ನಾವು ಕೇಳಬೇಕು ಅಂತಂದ್ರೆ ಕಷ್ಟ ಆಯ್ತಿತ್ತು. ಇವಾಗ ಏನಿಲ್ಲ, ಇದನ್ನ ತಗೋತೀವಿ. ನಮ್ಮ ಸಣ್ಣ ಪುಟ್ಟ ಪ್ರಾಬ್ಲಮ್ಮು ನಮ್ದು ಹೆಂಗಸ್ರದ್ದು ಏನಿರುತ್ತೋ ಅದನ್ನ ಮಾಡ್ಕೋತೀವಿ. ತುಂಬ ಹೆಲ್ಪ್ ಆಯಿತು. ಈ ಯೋಜನೆ ಹೇಳ್ಕೊಟ್ಟಿದ್ದಕ್ಕೆ ನಾವು ತುಂಬ ಧನ್ಯವಾದ ಹೇಳ್ತೀವಿ. ನೆಕ್ಸ್ಟು ಸಿದ್ದರಾಮಯ್ಯನವರೇ ಬರಬೇಕು ಅಂತ ಹೇಳ್ತೀವಿ.
ಈ ಆಸೆ ಐತೆ.
ಆಸೆ ಐತೆ. ನಾವು ಸಿದ್ದರಾಮಯ್ಯನವ್ರ ಪಕ್ಷ ಬಿಟ್ರೆ ಬೇರೆ ಯಾರು ನಿಂತಾರೆ ಅಂತ ನಾವು ತಲೆಗೆ ಹಾಕೊಂಡಿಲ್ಲ. ಹಾಗಾಗಿ ಎಲ್ಲ ಈಗ ಅಲ್ಲಿಗೆ.
ಕಾಂಗ್ರೆಸ್ಗೆ.
ಕಾಂಗ್ರೆಸ್ಗೆನೆ.
ಕಾಂಗ್ರೆಸ್.
ಇನ್ಯಾರ ಎದುರಿಗೆ ಯಾರಿದ್ದಾರೆ ಅಂತ ನಾವು ಯೋಚನೆ ಮಾಡಿಲ್ಲ. ಯಾಕಂದ್ರೆ ಒಂದೇ ನಾವು ಸಿದ್ದರಾಮಯ್ಯನವ್ರು ಯಾರು ನಿಂತಿರ್ತಾರೆ ಅಷ್ಟೇ.
ಸಿದ್ದರಾಮಯ್ಯ, ಕಾಂಗ್ರೆಸ್.
ಕಾಂಗ್ರೆಸ್ ಅಂದ್ರೆ ಕಾಂಗ್ರೆಸ್ ಅಷ್ಟೇ.
ಅಷ್ಟೇ. ನಿಮ್ಮ ಹೆಸರು?
ಗೀತಾ.